ಇಲ್ಲಿ ನೋಡ್ಬೋದು ಸ್ನೇಹ ಸ್ನೇಹಿತರೆ, ನಾವಿಲ್ಲಿ ವಿಶಾಲ್ ಮೆಗಾ ಮಾರ್ಟಿಗೆ ಹೋಗಿದ್ವಿ. ಕ್ರಿಸ್ಮಸ್ ಪ್ರಯುಕ್ತ ಹಾಗೆ ಹೊಸ ವರ್ಷದ ಪ್ರಯುಕ್ತ ಇಲ್ಲಿ ದೊಡ್ಡದೊಂದು ಆಫರ್ ಇದೆ. ಇಲ್ಲಿ ಎಲ್ಲ ಸಾಮಾನುಗಳ ಮೇಲೆ ಒಂದಿಷ್ಟು ಪರ್ಸೆಂಟೇಜ್ ಅಂತ ಆಫರ್ ಇತ್ತು. ಹಾಗಾಗಿ ನಾವು ಕೂಡ ಹೋಗಿದ್ವಿ. ಕೆಲವೊಂದಿಷ್ಟು ಲಿಕ್ವಿಡ್ ಹ್ಯಾಂಡ್ ವಾಶ್ ಅದೆಲ್ಲ ತೊಗೊಳ್ಳೋಣ ಅಂತ. ಹಾಗಾದರೆ ನೀವು ಲೋಕಲ್ ಯಾರು ಇದ್ದರೆ ಪಟ ಪಟ ಅಂತ ಹೋಗಿ ವಿಶಾಲ್ ಮೆಗಾ ಮಾರ್ಟಿಗೆ ಹೋಗಿ ಬನ್ನಿ. ಸಾಕಷ್ಟು ಆಫರ್ಗಳಿದಾವೆ. ಒಂದೊಂದು ಪ್ರಾಡಕ್ಟ್ ಮೇಲೆ ಫಿಫ್ಟಿ ಪರ್ಸೆಂಟ್ ಹಿಂಗೆ ಆಫರ್ ಇದೆ ಸ್ನೇಹಿತರೆ. ನಾವು ಕೂಡ ಹೋಗಿದ್ವಿ. ಎಲ್ಲ ಒಳ್ಳೆ ಒಳ್ಳೆ ರೀತಿ ಸಾಮಾನುಗಳು, ಬೊಂಬೆಗಳು, ಸ್ಪೂನ್ಸು, ಸ್ಟೀಲಿನು ಕಪ್ಪು, ಪ್ಲಾಸ್ಟಿಕ್ ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಓಕೆ, ನಾವು ಸ್ವಲ್ಪ ಒಂದಿಷ್ಟು ಸಾಮಾನು ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ಇಲ್ಲಿ ಹೊಸ ವರ್ಷ ಅಂತ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ಹೊಸ ವರ್ಷಕ್ಕೆ ಒಂದು ಹೋಗಿ ಬರೋಣ ಅಂತ. ಇಲ್ಲಿಂದ ಹೋಗಿ ಬಂದಮೇಲೆ ಅದೇ ಗಡಿಬಿಡಿಯಲ್ಲಿ ನೋಡಿ ಡಾಲ್ ಕೂಡ ಅಷ್ಟು ಚೆನ್ನಾಗಿತ್ತಲ್ಲ, ಗೊಂಬೆಗಳಂತೂ ಭಾಳ ಚೆನ್ನಾಗಿತ್ತು ಸ್ನೇಹಿತರೆ. ಮಾಲಿಂದ ಬಂದಮೇಲೆ ದೇವಸ್ಥಾನಕ್ಕೆ ಹೋಗ್ತಿರ್ಬೇಕಾದ್ರೆ ಇಲ್ಲಿ ರಾಮ ಮಂದಿರದ ಕೊಂಬದ್ದು ಒಂದು ಮೆರವಣಿಗೆ ಹೋಗ್ತಾ ಇತ್ತು. ಅಲ್ಲಿಂದ ಅಕ್ಷತೆಗಳು ಪ್ರತಿಯೊಂದು ಮನೆ ಬಾಗಿಲಿಗೆ ಬರ್ತಾವೆ ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ. ಫುಲ್ಲು ರೋಡ್ ತುಂಬ ಎಲ್ಲ ದೊಡ್ಡ ದೊಡ್ಡವಾಗಿ ರಂಗೋಲಿನ ಹಾಕಿದ್ರು. ನಮಗೂ ಕೂಡ ಖುಷಿ ಅನ್ನಿಸ್ತು. ಇಲ್ಲಿ ದೇವರ ದರ್ಶನ ಮಾಡಿದ್ವಿ ಬನಶಂಕರಿ ದೇವಿ ಗುಡಿಯಿಂದ. ಜೋರಾಗಿ ಜೈ ಶ್ರೀರಾಮ್ ಜೈ ಶ್ರೀ ರಾಮ್ ಅಂತ ಓಂಕಾರ ಎಲ್ಲ ಕಡೆಯೂ ಕೇಳಿ ಬರ್ತಾಯಿತ್ತು. ನಮಗೂ ಕೇಳಿ ಅಷ್ಟೇ ಖುಷಿ ಅನ್ನಿಸ್ತು. ಹಾಗೆಯೇ ಮನೆಯಲ್ಲಿ ಅರಳಿದ್ವು ಇವು ಬಿಳಿ ಹೂವುಗಳು ತೊಗೊಂಡು ಇಲ್ಲಿ ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮಗೆ ಇದು ಗುಡಿ ಸಮೀಪ ಇರೋದರಿಂದ ಯಾವಾಗಲೂ ಈ ದೇವಸ್ಥಾನಕ್ಕೆ ಬರ್ತೀವಿ ಸ್ನೇಹಿತರೆ. ಏನೋ ದೇವ ದೇವಸ್ಥಾನಕ್ಕೆ ಬಂದಾಗ ಮನಸ್ಸು ಒಂಥರ ತೃಪ್ತಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಹಾಗೆಯೇ ನನ್ನ ಯೂಟ್ಯೂಬರ್ಸ್ ನೋಡೋ ನನ್ನ ಪ್ರತಿಯೊಬ್ಬ ವ್ಯೂವರ್ಸಿಗೂ ಕೂಡ ಒಳ್ಳೆಯದಾಗಲಿ ಈ ಶಿವನ ದರ್ಶನದಿಂದ ತೋರಿಸ್ತಾ ಇದ್ದೀನಿ. ನೀವು ಕೂಡ ಇಲ್ಲಿ ಸ್ಮರಣೆ ಮಾಡ್ಬೋದು ದೇವ್ರದ್ದು.
Hi friends, very good morning. Welcome back to my YouTube channel. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅನ್ಕೋತಾ ಇದ್ದೀನಿ. ಓಕೆ ಸ್ನೇಹಿತರೆ, ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಅದೇ ರೀತಿ ಇವತ್ತು ಹೊಸ ವರ್ಷದ ಸೆಕೆಂಡ್ ಡೇ. ಫಸ್ಟ್ ಡೇಗೆ ನಾವು ಯಾವ ರೀತಿ ಖುಷಿಯಾಗಿದ್ದೀವಿ ಅಲ್ವಾ, ಅದೇ ರೀತಿ ಲಾಸ್ಟ್ ಎಂಡ್ವರೆಗೂ, ಈ ಇಯರ್ದ ಎಂಡ್ವರೆಗೂ ಅದೇ ಖುಷಿ, ಅದೇ ಎನರ್ಜಿಯಲ್ಲಿ ಎಲ್ಲರೂ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾವು ಜೀವನದಲ್ಲಿ ಒಂದು ಐದು ಪಾಯಿಂಟ್ಸ್ಗಳನ್ನ ನಾವು ಡೈಲಿ ನಮ್ಮ ಲೈಫಲ್ಲಿ ಎದ್ದ ತಕ್ಷಣ ನಮಗೆ ನಾವು ಹೇಳ್ಕೊಂಬಿಟ್ರೆ ಒಂದು ಡೇನ ನಾವು ಆರಾಮಾಗಿ ಕಳಿಬೋದಲ್ವ. ಅದು ಯಾವುದು ಅಂದರೆ, ಫಸ್ಟ್ ನಾವು ನಮಗೆ ನಾವು ಯಾವಾಗಲೂ ಬೆಸ್ಟ್ ಅಂತ ಹೇಳ್ಕೋಬೇಕು. ನಾನು ನನಗೆ ಬೆಸ್ಟ್, ಎಸ್, ನಾನು ಯಾವಾಗಲೂ ಒಳ್ಳೇದು ಮಾಡ್ತೇನೆ, ನನಗೆ ನಾ ಖುಷಿ ಇದೆ ಅಂದ್ಕೋಬೇಕು. ಹಾಗೆ ನನ್ನಿಂದ ಇದು ಮಾಡೋದಕ್ಕೆ ಸಾಧ್ಯ, ನಾನು ಮಾಡೇ ಮಾಡ್ತೀನಿ ಈ ಕೆಲಸನ, ನನ್ನಿಂದ ಸಾಧ್ಯ ಅಂದ್ಕೋಬೇಕು. ಅದೇ ರೀತಿ ಯಾವಾಗಲೂ ನಮ್ಮ ನಾ ಮಾಡೋ ಪ್ರತಿಯೊಂದು ಕೆಲಸದಲ್ಲಿ, ನಾ ಮಾಡೋ ಪ್ರತಿಯೊಂದು ಒಳ್ಳೆಯದನ್ನು ಮಾಡ್ತೀನಿ ಅಂತ ನಂಬಿದ್ದೀನಿ. ಹಾಗಾದರೆ ನನ್ನ ಜೊತೆ ಯಾವಾಗಲೂ ದೇವ್ರು, ನನ್ನ ಜೊತೆ ಯಾವಾಗಲೂ ದೇವ್ರು ಇದ್ದೇ, ದೇವ್ರು ಯಾವಾಗಲೂ ನಾ ಮಾಡೋ ಕೆಲಸದಲ್ಲಿ ದೇವ್ರು ನನ್ನ ಜೊತೆ ಇದ್ದೇ ಇರ್ತಾನೆ ಅಂದ್ಕೋಬೇಕು. ಅದೇ ರೀತಿ ಇವತ್ತಿನ ದಿನ ಏನೈತಲ್ಲ, ಇದು ನನ್ನ ದಿನ, ಟುಡೇ is my day. ಇದು ಯಾವಾಗಲೂ ನನ್ನದೇ ದಿನ. ಇದನ್ನು ನಾನು ಸಂಪೂರ್ಣವಾಗಿ ಈ ದಿನ ನಾನು ಎಂಡುವರೆಗೂ ಮಲ್ಕೋ ರಾ ಬೆಳಗ್ಗೆಯಿಂದ ರಾತ್ರಿ ಮಲಗೋವರೆಗೂ ಕೂಡ ಇದು ನನ್ನದೇ ದಿನ. ನಾ ಇದನ್ನು ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೆ ಸಾರ್ಥಕತೆ ಮಾಡ್ಕೋಬೇಕು ಅಂದ್ಕೋಬೇಕು. ಹಾಗೆ ನಾ ಯಾವಾಗಲೂ ಗೆದ್ದೇ ಗೆಲ್ತೀನಿ, ವಿನ್ನರ್, ನಾ ಯಾವಾಗಲೂ ಗೆದ್ದೇ ಗೆಲ್ತೀನಿ ಅನ್ನೋದು ಒಂದು ತಲೆಯಾಗಿಟ್ಕೊಂಡ್ಬಿಟ್ರೆ ನೀವು ಮಾಡೋ ಪ್ರತಿಯೊಂದು ಕೆಲಸನೂ, ಈಗ ನೀವೇನಾದರೂ ನನ್ನನ್ನು ನೋಡಿ ಭಾಳ ಜನ ಹೆಣ್ಮಕ್ಳಿಗೆ ಒಂಥರ ಫೀಲ್ ಇರುತ್ತಲ್ವ, ನನಗೂ ಈ ಥರ ಡ್ಯಾನ್ಸ್ ಮಾಡೋಕೆ ಬರುತ್ತೆ, ನನಗೂ ಈ ಥರ ಆ್ಯಕ್ಟಿಂಗ್ ಮಾಡೋಕೆ ಬರುತ್ತೆ, ನಾನು ಈ ಥರ ಯೂಟ್ಯೂಬ್ ವಿಡಿಯೋನ ಮಾಡ್ಬೋದು ಅಂತ ಇರುತ್ತೆ. ಬಟ್ ಮನೇಲೆಲ್ಲ ಸಪೋರ್ಟ್ ಮಾಡಿದರೂ ಕೂಡ ಪಕ್ಕದವ್ರು ಏನು ಅಂದ್ಕೊಂಡ್ಬಿಡ್ತಾರೇನೋ, ನಮ್ಮ ನೇಬರ್ಸ್ ಎಲ್ಲ ಏನು ತಿಳ್ಕೊತಾರೇನೋ, ಅದೇ ರೀತಿ ನಮ್ಮನ್ನು ನೋಡಿರ್ತಾರಲ್ಲ ಎಲ್ಲ ಜನ, ಅವರೆಲ್ಲ ಏನು ಅಂದ್ಕೊಂಡ್ಬಿಡ್ತಾರೇನೋ, ಅದೇ ರೀತಿ ಇನ್ನೂ ಏನು ಅಂದ್ಕೊಂಡ್ಬಿಡ್ತೀರಂದರೆ ನಮ್ಮ ತವ್ರ ಮನೆಯವ್ರು ಏನು ಅನ್ಕೋತಾರೋ, ಗಂಡನ ಮನೆಯವ್ರು ಏನು ಅನ್ಕೋತಾರೋ ಅನ್ನೋ ಒಂದು ನೆಗೆಟಿವ್ ಕಮೆಂಟ್ಸನ್ನು ನಿಮ್ಮಕ್ಕೆ ನೀವೇ ಹಾಕ್ಕೊಂಡ್ಬಿಟ್ಟಿರ್ತೀರಿ. ದಯವಿಟ್ಟು ಫಸ್ಟ್ ಆ ನೆಗೆಟಿವ್ ಕಮೆಂಟ್ಸನ್ನು ತೆಗೆದು ಹಾಕ್ಬಿಡಿ ಸ್ನೇಹಿತರೆ. ಏನೇ ಇರಲಿಪ್ಪ, ಇವತ್ತಿನ ದಿನ ನಿಂದು, ನಿನ್ನ ಲೈಫು, ನಿಂದು ಜೀವನ ಇದು. ಹಾಗಾಗಿ ನಿಮ್ಮನ್ನ ಲೈಫನ್ನು ಫಸ್ಟ್ ನಿಮ್ಮನ್ನು ನೀವು ಬೆಸ್ಟ್ ಅಂದ್ಕೊಳ್ಳಿ, ನಿಮ್ಮನ್ನು ನೀವು ಫಸ್ಟ್ ಪ್ರೀತಿಸ್ರಿ. ನಿಮ್ಮಲ್ಲಿ ಎಲ್ಲ ಟ್ಯಾಲೆಂಟೇ ಇರುತ್ತೆ, ಆ ಟ್ಯಾಲೆಂಟನ್ನು ಮುಚ್ಚಿಟ್ಕೊಂಡ್ಬಿಟ್ಟಿರ್ತೀರಿ ಬಹಳ ಜನ. ದಯವಿಟ್ಟು ಆ ಥರ ಮಾಡ್ಕೋಬೇಡಿ. ನಿಮ್ಮನ್ನು ನೀವು ಯಾವಾಗಲೂ ಬೆಸ್ಟ್ ಅಂತ ಪ್ರೂವ್ ಮಾಡೋದಕ್ಕೆ ನಿಮ್ಮದೇ ಆದ ಒಂದು ದಿನ ಇರುತ್ತೆ ನಿಮ್ಮ ಕೈಯಲ್ಲಿ. ಅದನ್ನು ಕಂಟಿನ್ಯೂ ಆಗಿ ಫಸ್ಟ್ ಡೇಯಿಂದ ಈ ಹೊಸ ವರ್ಷದ ಹ್ಯಾಪಿ ನ್ಯೂ ಇಯರ್ ಅಂದ ತಕ್ಷಣ ಎಲ್ಲರಿಗೂ ವಿಶ್ ಮಾಡಿ ಹೇಳ್ತೀವಿ, happy new year, happy new year ಅಂತಲ್ವಾ. ಆ ರೀತಿ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳೋದ್ರಲ್ಲಿ ಏನು ಡಿಫ್ರೆನ್ಸ್ ಇರೋದಿಲ್ಲ. ವರ್ಷ ಬಂದೇ ಬರುತ್ತೆ, ಏಜ್ ಹೆಚ್ಚಾಕೊಂತ ಹೋಗೇ ಹೋಗುತ್ತೆ ನಮ್ಗೆ. ಇರೋ ಒಂದು ಸ್ವಲ್ಪ ದಿವಸದಲ್ಲಿ ಏನಾದರೂ ಒಂದು ನಾವು ಯೂಟ್ಯೂಬ್ ವಿಡಿಯೋ ಮಾಡೋದ್ರಿಂದ ದುಡ್ಡು ಬರ್ತಾ ಅಂತಲ್ಲ, ಅದು ನನಗಂತೂ ಇನ್ನೂವರೆಗೆ ಬಂದಿಲ್ಲ. ಫೈವ್ ಇಯರ್ಸಿಂದ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ. ದುಡ್ಡು ಬರೋದು ಮುಖ್ಯ ಅಲ್ಲ, ನಾನೇನಾದರೂ ಅಚೀವ್ಮೆಂಟ್ ಮಾಡಿದ್ನಾ ಸಾಕು, ಸ ತೃಪ್ತಿ ಐತಿ ಅಲ್ವಾ. ನನ್ನ ಮೊಬೈಲಲ್ಲಿ ನನ್ನ ಯೂಟ್ಯೂಬ್ ಒಂದು ವಿಡಿಯೋದಲ್ಲಿ ಮೆಮ್ರೀಸ್ ಇರ್ತಾವೆ. ನಾಳೆ ನಾವಿಲ್ಲ ಅಂದ ಕಾಲಕ್ಕೆ ಅಟ್ಲೀಸ್ಟ್ ಮಕ್ಕಳಾದರೂ ನೋಡ್ತಾವಲ್ಲ, ಮಮ್ಮಿ ಎಸ್ ಈ ರೀತಿ ಇದ್ಲು ಅನ್ನೋದಕ್ಕಾದರೂ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮಗೂ ಏನಾದರೂ ಮಾಡಬೇಕು ಅನಿಸಿದ್ರೆ ಇಮಿಡಿಯೇಟ್ ಈ ಕ್ಷಣನೇ ಸ್ಟಾರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ, ಇವತ್ತಿನ ಡೇನ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ನಾನು ಟಿಫಿನ್ ಮಾಡಿದ್ದು ಆಲೂ ಪರೋಟ. ನಾ ಆಲ್ರೆಡಿ ಆಲೂ ಪರೋಟ ಯಾವ ರೀತಿ ಮಾಡೋದು ಅಂತ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದನ್ನು ನೋಡ್ಕೊಂಡು ಬನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟ. ಹಾಗಾದರೆ ಬನ್ನಿ ಇವತ್ತಿನ ದಿನ ಯಾವ ರೀತಿ ಹೋಗುತ್ತಾ ಅಂತ ನೋಡ್ಕೊಂಡು ಬರೋಣ. ನೋಡಿ, ಆಲೂ ಪರೋಟ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಎಷ್ಟು ಪರೋಟ ಮಾಡಬೇಕು ಅಂತ ಆಲೂನ ಮಿಕ್ಸ್ ಮಾಡಿ ಎಲ್ಲರೂ ಮಸಾಲೆ ಹಾಕಿ ಮಾಡಿಟ್ಕೊಂಡಿದ್ದೀನಿ. ಆಲ್ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಯಾಕಂದರೆ ಟೈಮ್ ಆಲ್ರೆಡಿ ನೈನ್ ತರ್ಟಿ ಆಗೋಯಿತು. ಹಾಗಾಗಿ ಇವಾಗ ಇದನ್ನು ಪಟ ಪಟ ಅಂತ ಮುಗಿಸ್ಕೊಂಡ್ಬಿಡ್ತೀನಿ.
ಹಾಗಾದರೆ ಸ್ನೇಹಿತರೆ, ಇವತ್ತಿಗೆ ಆಲೂ ಪರೋಟ ಮಾಡಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗಲೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನು ವಿಶೇಷವಾಗಿ ಹೆಚ್ಚಿನ ವಿಷಯವಿಲ್ಲ, ಸಿಂಪಲ್ಲಾಗಿ ಒಂದು ವಿಡಿಯೋನ ಮಾಡಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಾನು ಹೇಳಿರುವ ಕೆಲವೊಂದಿಷ್ಟು ಐದು ಪಾಯಿಂಟ್ಸ್ ಹೇಳಿದ್ದೆ, ಅವು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳೋಕೆ ಒಂದು ಸಣ್ಣ ಪ್ರಯತ್ನ ಮಾಡಿ. ಓಕೆ, ಹಾಗಾದರೆ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಹೋಗಿ ಬರೋದ ಸ್ನೇಹಿತರೆ, ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೇನೆ.